ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಎನ್, ಹಿರಿಯ ವಿಜ್ಞಾನಿ, ರಾಷ್ಟ್ರೀಯ ದಾಳಿಂಬೆ ಸಂಶೋಧನಾ ಕೇಂದ್ರ, ಸೊಲ್ಲಾಪುರ್. ಈ ಸಂಸ್ಥೆ Ministry of Agriculture Farmer Welfare, Government of India ಅಂತರದಲ್ಲಿ ಬರುತ್ತೆ. ಇದು ಸೊಲ್ಲಾಪುರದಲ್ಲಿದೆ. ಈ ಸಂಸ್ಥೆ ಮುಖ್ಯವಾಗಿ ದಾಳಿಂಬೆಗೆ ಬೇಕಾದ ಬೇಸಾಯ ಪದ್ಧತಿಗಳ ಬಗ್ಗೆ ಸಂಶೋಧನೆ ಮಾಡುತ್ತೆ. ನಿಮಗೆ ಗೊತ್ತಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕೋಲಾರ ಡಿಸ್ಟಿಕ್ಕು, ಬೆಂಗಳೂರು ರೂರಲ್ಲು, ಬೆಂಗಳೂರು ಅರ್ಬನ್ 4 ವರ್ಷಗಳ ಹಿಂದೆ ಇತ್ತೀಚೆಗೆ ಸುಮಾರು 10,000ದಿಂದ 15,000 ಎಕರಷ್ಟು ದಾಳಿಂಬೆ ಬೆಳೆ ತುಂಬ ಹೆಚ್ಚಾಗಿದೆ. ಹೆಚ್ಚಾಗಿರೋ ಜೊತೆಗೆ ದಾಳಿಂಬೆ ರೈತರಿಗೆ ಏನು ಪ್ರಾಬ್ಲಮ್ ಸಮಸ್ಯೆ ಆಗ್ತಿದೆ ಅಂದರೆ ಅವುಗಳ ಜೊತೆಗೆ ರೋಗ, ಕೀಟಗಳು ಮತ್ತು ಹೆಚ್ಚಾಗ್ತಿದ್ದಾವೆ. ಲಾಸ್ಟ್ ವರ್ಷ ಏನಾಯ್ತಂದರೆ ಕೆಲವು ಒಂದು ಮಂತಲ್ಲಿ ಬೆಲೆಯ ಏರುಪೇರಾಯಿತು ಮತ್ತು ತುಂಬ ರೋಗ ರುಜಿನಗಳಿಂದ ತುಂಬ ರೈತರು ಬೆಳೆಗಳನ್ನು ನಷ್ಟವಾಯಿತು. ಇದರಿಂದ ರೈತರಿಗೆ ಸೂಕ್ತವಾದ ಬೇಸಾಯ ಮಾಡಲು ಅಷ್ಟೊಂದು ಗೊತ್ತಿಲ್ಲ. ಆದ್ದರಿಂದ ಚಿಕ್ಕಬಳ್ಳಾಪುರದ ರೈತರಿಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ರೈತರಿಗಿರ್ಬೋದು, ಅವರಿಗೆ ಅನುಕೂಲವಾಗಬೇಕನ್ಕೊಂಡು ನಾವು ಮಹಾರಾಷ್ಟ್ರದಿಂದ ಇಬ್ಬರು ವಿಜ್ಞಾನಿಗಳು, ನನ್ನ ಡಾಕ್ಟರ್ ಮಂಜುನಾಥ್ ಅಂದ್ಬಿಟ್ಟು ಮತ್ತು ಡಾಕ್ಟರ್ ಜ್ಯೋತ್ಸ್ನಾ ಶರ್ಮಾ ಅವರು ನಿವೃತ್ತ ನಿರ್ದೇಶಕರು, ಡಾಕ್ಟರ್ ಜ್ಯೋತ್ಸ್ನಾ ಶರ್ಮಾ ಮತ್ತು UHS Bagalkot, University of Horticulture Science ಬಾಗಲಕೋಟೆಯಿಂದ doctor Manjunath G ಅಂತ ಮೂರು ನುರಿತ ವಿಜ್ಞಾನಿಗಳು ದಿನಾಂಕ 27 ಈ ತಿಂಗಳು 27 ಸಮಯ 10 ಗಂಟೆಗೆ ಚಿಕ್ಕಬಳ್ಳಾಪುರದ ಹರ್ಷೋದಯ ಕನ್ವೆನ್ಷನ್ ಹಾಲ್ ಇದೆಯಲ್ಲ, ಈ ಕನ್ವೆನ್ಷನ್ ಹಾಲಲ್ಲಿ ರೈತರಿಗೆ ಅನುಕೂಲವಾಗುವಂತೆ ಅವರಿಗೆ ತರಬೇತಿ ಕಾರ್ಯಕ್ರಮ ಕೊಡ್ತಿದ್ದೀವಿ. ಮತ್ತು ಅವರಲ್ಲಿ ಉಂಟಾಗುವ ಸಮಸ್ಯೆಗಳಿಗೆ ಏನಾದರೂ ಇದ್ದರೆ ಅವ್ರ ಜೊತೆ ಚರ್ಚೆ ಮಾಡಿಬಿಟ್ಟು ಅವಳಿಗೆ ಯಾವ ರೀತಿ ಪರಿಹಾರ ಕೊಡ್ಬೋದನ್ನೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಚಿಕ್ಕಬಳ್ಳಾಪುರದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಿಂದ ತುಂಬ ರೈತರಿಗೆ ಅನುಕೂಲವಾಗುತ್ತೆ. ನಿಮ್ಮಲ್ಲಿ ವಿನಂತಿಸಿಕೊಳ್ಳೋದು ಏನೆಂದರೆ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನಾಗಿ ರೈತರು ಭಾಗವಹಿಸಿ ಈ ತಜ್ಞರಿಂದ ಬೇಕಾದ ಸಲಹೆಯನ್ನು ಪಡೆದು ಉತ್ತಮ ಬೆಳೆ ಬೆಳಿಬೇಕು. ಉತ್ತಮ ಬೆಳೆ ಬೆಳೆದು ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಿಂದ ಎಕ್ಸ್ಪೋರ್ಟ್ ಕ್ವಾಲಿಟಿ ರೀತಿ ಪೊಮಗ್ರೆನೇಟ್ ಬೆಳಿಬೇಕಂದು ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಕೆ ಜಿಗೆ 220 ರೂಪಾಯಿ ಇವತ್ತಿನ ದಿನ ಅಷ್ಟು ಕಮರ್ಷಿಯಲ್ ಆಗಿದೆ. ಬಟ್ ರೈತರಿಗೆ ಏನಂದರೆ ಯಾವ ರೀತಿ ಅದಕ್ಕೋಸ್ಕರ ಏನಕ್ಕೆ ಈ ವೇರಿಯೇಷನ್ ಆಗ್ತೈತೆ, ಈ ವೇರಿಯೇಷನ್ ಬೆಲೆ ಏರಿಕೆ ಆಗೋದ್ರಿಂದ ಯಾವ ರೀತಿ ನಾವು ಕ್ರಾಪ್ನ ಚೇಂಜ್ ಮಾಡಿಕೊಂಡು ಬೆಲೆ ಕರೆಕ್ಟಾಗಿ ಸಿಗೋ ರೀತಿ ಯಾವ ರೀತಿ ಬೆಳಿಬೇಕು ಅನ್ನೋದನ್ನ ನಾವು ಮಾರ್ಗದರ್ಶನ ಕೊಡ್ತೀವಿ.
ಬಟ್ 2 ತಿಂಗಳಿಂದ ಭಾರಿ ಕಡಿಮೆ ಆಗ್ಬಿಡುತ್ತಲ್ಲ, 50-60 ರೂಪಾಯಿ ಆಗ್ಬಿಡುತ್ತಲ್ಲ. ಈಗ ದಾಳಿಂಬೆ ಬೆಳೆಯುವ ರೈತನಿಗೆ
ಏನಕ್ಕಂದರೆ ನಂದು ದೊಡ್ಡಬಳ್ಳಾಪುರನೇ, ನಾನು ಹುಟ್ಟಿದೂರು ದೊಡ್ಡಬಳ್ಳಾಪುರ, ಕೆಲಸ ಮಾಡ್ತಿರೋದು ಸೋಲಾಪುರದಲ್ಲಿ. ನಾನು 4 ವರ್ಷದಿಂದ ನೋಡೋದಕ್ಕೆ ಒಂದು ಇಲ್ಲಿ ಸುತ್ತಮುತ್ತ ಒಂದೊಂದು ಹಳ್ಳಿಯಲ್ಲಿ ಏನಿಲ್ಲ, ಯಾರೋ ಒಬ್ಬರು ರೈತರು ಮಾತ್ರ ಬೆಳೀತಿರೋದು ದಾಳಿಂಬೆ. ಇವಾಗ ಒಂದು ಹಳ್ಳಿಗೆ ಹೋದರೆ, ಚಿಕ್ಕಬಳ್ಳಾಪುರ ಸುತ್ತಮುತ್ತಿರೋ ಹಳ್ಳಿಗಳು ಹೋದರೆ ಒಂದು ಹಳ್ಳಿಯಲ್ಲಿ 100 ಎಕರೆ ಇರುತ್ತೆ ದಾಳಿಂಬೆ. ಮತ್ತು ಅವರಿಗೆ ವೈಜ್ಞಾನಿಕವಾಗಿ ಯಾವ ರೀತಿ ಬೇಸಾಯ ಮಾಡಬೇಕು ಅನ್ನೋದು ಸ್ವಲ್ಪ ಜನಕ್ಕೆ, ಇವಾಗ 100 ಜನ ತೊಗೊಂಡ್ರೆ ಒಂದು 10 ಜನಕ್ಕೆ ವೈಜ್ಞಾನಿಕ ಬೇಸಾಯ ಅಳವಡಿಸ್ಕೊಂಡು ಯಾವ ರೀತಿ ದಾಳಿಂಬೆ ಬೆಳಿಬೋದಂತ ಗೊತ್ತು. ಇವರು ಸರ್ ಹೇಳ್ದಂಗೆ ಇನ್ನು 90% ಅದೇ ಏನೋ ಅವರಿಗೆ ದುಡ್ಡು ಬರ್ತಿದೆ ಅನ್ನೋ ಆಸೆಗೋಸ್ಕರ ಬೆಳೆದು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇವೆಲ್ಲ ನಷ್ಟವನ್ನು ಯಾವ ರೀತಿ ನಾವು ಸರಿಪಡಿಸ್ಬೋಸ್ಕರ ನಾವು ವಿಜ್ಞಾನಿಗಳಾಗಿ ರೈತರಿಗೆ ಯಾವ ರೀತಿ ಮಾಹಿತಿ ಕೊಟ್ಟರೆ ಎಲ್ಲ ಸರಿ ಹೋಗ್ತಾರೆ ಅನ್ನೋದಕ್ಕೋಸ್ಕರ ಈ ಸಭೆಯನ್ನು ನಾವು ಮಾಡ್ತಿದ್ದೀವಿ 27ನೇ ತಾರೀಕು.
ನಿಮ್ದು ವಾಲಂಟಿಯರ್ ಆರ್ಗನೈಸೇಷನ್ ಅಥವಾ ಸರ್ಕಾರದಿಂದ ನೋಂದಾಯಿತ?
Sir, it's Government of India organisation. ನಮ್ಗೆ government, I am government, central government employee. ರೈತರಿಗೆ ಅನುಕೂಲ ಆಗಬೇಕು ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದು ಸ್ವಲ್ಪ ಇಫ್ಕೋ ಅಂತ ಗೌರ್ಮೆಂಟ್ ಆರ್ಗನೈಸೇಷನ್ ಇದೆ, ಅವ್ರ ಜೊತೆ IFFCO technical partner CAPS for agri science ಅಂತ ಇದೆ. ಆಮೇಲೆ ನಮ್ಮ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಅಂಡರ್ ಬರೋ UHS Bagalkot, University of Horticulture Science, ಇವರೆಲ್ಲ ಕೂಡ್ಕೊಂಡು ರೈತರಿಗೆ ಏನಾದರೂ ಮಾಡೋಣ ಅಂದ್ಬಿಟ್ಟು ಈ ಸಭೆ ಮಾಡ್ತಿದ್ದೀವಿ ಸರ್.
ಸರ್, ಇದು ನಮ್ಮ ಜಿಲ್ಲೆಗಳಲ್ಲಿ ಈಗ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಈ ಒಂದು ವಾತಾವರಣ ದಾಳಿಂಬೆ ಬೆಳೆಯೋದಕ್ಕೆ ಸೂಕ್ತವಾಗಿದೆಯಾ? ಈಗ ಫಾರ್ ಎಕ್ಸಾಂಪಲ್, ಹಿಂದೆ ಎಲ್ಲ ಚಿತ್ರದುರ್ಗ ಆ ಕಡೆ ಎಲ್ಲ ಜಾಸ್ತಿ ಬೆಳೀತಾ ಇದ್ರು.
ಸರ್, ತುಂಬ ಈ ಹ್ಞೂ
ಬಟ್ ಹತ್ ಕಡೆ ಎಲ್ಲ ಕ್ರಾಪ್ ಲಾಸ್ ಆಯ್ತು ಅನ್ನೋ ಕಾರಣಕ್ಕೋಸ್ಕರ ಈ ಕಡೆ ಮೈಗ್ರೇಟ್ ಆಗಿದೆ ಬೆಳೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ಇದಕ್ಕೆ ಯಾವ ರೀತಿ ಹೇಳ್ತೀರಾ ಸರ್?
ಸರ್, ಅದು ಹಿರಿಯೂರು, ಪಾವಗಡ, ಮಧುಗಿರಿ, ಶಿರಾ ಅವೆಲ್ಲ ಸೂಕ್ತವಾಗಿದೆ. ಅವುಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ಲು, ಬೆಂಗಳೂರು ಅರ್ಬನ್ನು ಸಾಯಿಲ್ ತುಂಬ ಸೂಕ್ತವಾಗಿದೆ. ಆದರೆ ತುಂಬ ಒಂದೇ ಒಂದು ಪ್ರಾಬ್ಲಮ್ ಇದೆ. ಏನಂದರೆ ಅವರಿಗೆ ಹಿಂದಿ ಮೊದಲು ನಮ್ಮ ಈ ಕಡೆ ಎಲ್ಲ ತರಕಾರಿ ಬೆಳೆಗಳು ಇತ್ತು, ಮತ್ತು ನೀಲಗಿರಿ ಇತ್ತು. ಅವುಗಳನ್ನ ಬೆಳೆದು ಈ ದಾಳಿಂಬೆ ಬೆಳೆಯೋದ್ರಿಂದ ಸ್ವಲ್ಪ ರೋಗ ರುಜಿನಗಳು ಜಾಸ್ತಿ ಬರ್ತಿದ್ದಾವೆ. ಆ ನೀಲಗಿರಿ ಇತ್ತು, ತರಕಾರಿ ಬೆಳೆಗಳಿತ್ತು. ಆ ಬೆಳೆಗಳಲ್ಲಿ ನಾವು ಸ್ವಲ್ಪ ಮಣ್ಣಿನ ಫಲವತ್ತತೆಯನ್ನು ಯಾವ ರೀತಿ ಕಾಪಾಡಿಕೊಂಡು ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿದ್ರೆ ನಮ್ಮ ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ಲು ಬೆಸ್ಟ್ ಸಾಯಿಲು ಪೊಮಗ್ರೇನೇಟ್ ಗ್ರೋ ಮಾಡೋದಕ್ಕೆ.
ಈ ಬೆಳೆ ಎಲ್ಲ ಕಾಲಕ್ಕೂ ಅನ್ವಯನ?
ಸರ್, ಎಲ್ಲ ಕಾಲದಲ್ಲೂ ಎಲ್ಲಿ ಇಲ್ಲಿ ನಮ್ಮ ಭಾರತದಲ್ಲಿ ದಾಳಿಂಬೆ ವರ್ಷ ಪೂರ್ತಿ ಸಿಗುತ್ತೆ ನಿಮಗೆ, ವರ್ಷ ಪೂರ್ತಿ ಸಿಗುತ್ತೆ. ಎಲ್ಲ ಕಾಲದಲ್ಲೂ ಬೆಳಿಬೋದು ದಾಳಿಂಬೆ. ಆದರೆ ದ್ರಾಕ್ಷಿ ಆ ರೀತಿ ಅಲ್ಲ, ವರ್ಷಕ್ಕೆ ಒಂದೇ ಸರಿ ನೀವು ಬೆಳ್ಕೊಬೋದು. ಈ ದಾಳಿಂಬೆ ನೀವು 3 ಬಾಹರ್ ಅಂತ ಬರುತ್ತೆ. ಅಂದರೆ ಹೂವು ಯಾವಾಗ ಬಿಟ್ಕೊಬೋದಂದರೆ ಜನವರಿ ಫೆಬ್ರವರಿಯಲ್ಲಿ ಒಂದು ಸರಿ ಬಿಟ್ಕೊಬೋದು ಒಂದು ಕ್ರಾಪು. ಇಲ್ಲಾಂದರೆ ಅವ್ರು ಜನವರಿ ಫೆಬ್ರವರಿ ಇಷ್ಟ ಇಲ್ಲ ಅಂದರೆ ಮೇ ಜೂನ್ ಬಿಟ್ಕೊಬೋದು. ಮೇ ಜೂನ್ಗೆ ಇಷ್ಟ ಇಲ್ಲ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ಗೆ ಬಿಟ್ಕೊಬೋದು.
ವರ್ಷಕ್ಕೆ ಒಂದೇ ಬೆಳೆ?
ಆ ವರ್ಷಕ್ಕೆ ಒಂದೇ ಬೆಳೆ ಬರುತ್ತೆ.
ಅದೇ ನಾವು
ರೈತರು ಏನು ಮಾಡ್ಕೊಂಬಿಟ್ಟಿದ್ದಾರೆ ಅಂದರೆ ಅವ್ರಿಗೆ ರೇಟ್ 200 ರೂಪಾಯಿ 150 ರೂಪಾಯಿ ಸಿಕ್ಕಿದ್ರೆ ಸಾಕು ಅಂದ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇದೆಲ್ಲ ಲೋಕಲಲ್ಲೇ ಸಿಗುತ್ತೆ ಅವ್ರಿಗೆ. ರಾಷ್ಟ್ರೀಯ ಅಲ್ಲ ಸರ್, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಅವರಿಗೆ ಒಳ್ಳೆ ಬೆಲೆ ಸಿಗಬೇಕಂದ್ರೆ ಈ ಪೆಸ್ಟಿಸೈಡ್ಸ್, ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಯಾವ ಟೈಮಲ್ಲಿ ಯಾವ ಕೆಮಿಕಲ್ ಯೂಸ್ ಮಾಡಬೇಕು, ಆಮೇಲೆ ನೀವು ಹಾರ್ವೆಸ್ಟ್ ಮಾಡ್ತೀರಲ್ಲ ಹಣ್ಣುಗಳನ್ನ, ಆ ಟೈಮಲ್ಲಿ ಯಾವ ಕೆಮಿಕಲ್ಸ್ ಯೂಸ್ ಮಾಡಬೇಕು, ಆ ರೆಸಿಡ್ಯೂ ಎಲ್ಲ ಕಮ್ಮಿ ಇದ್ದರೆ ಹಣ್ಣಿನಲ್ಲಿ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ USAಗೂ ಎಕ್ಸ್ಪೋರ್ಟ್ ಮಾಡ್ಬೋದು, ಆಸ್ಟ್ರೇಲಿಯಾಗೂ ಎಕ್ಸ್ಪೋರ್ಟ್ ಮಾಡ್ಬೋದು, ಆಮೇಲೆ ಯುರೋಪಿಯನ್ ಯೂನಿಯನ್ ಕಂಟ್ರೀಸ್ಗೂ ಎಕ್ಸ್ಪೋರ್ಟ್ ಮಾಡ್ಬೋದು. ತಕ್ಷಣದಲ್ಲಿ ಕರ್ನಾಟಕದಿಂದ ಯಾವುದೇ ಯುರೋಪಿಯನ್ ಕಂಟ್ರೀಸ್ಗೆ, USAಗೆ ಮತ್ತು ಆಸ್ಟ್ರೇಲಿಯಾಗೆ ಯಾವುದೂ ಎಕ್ಸ್ಪೋರ್ಟ್ ಆಗ್ತಾಯಿಲ್ಲ, ಮಹಾರಾಷ್ಟ್ರ ಹೊರತುಪಡಿಸಿ. ಮಹಾರಾಷ್ಟ್ರದಿಂದ ಸಾಂಗೋಲಾ ಅಂತ ಒಂದು ಏರಿಯಾ ಇದೆ, ಸೋಲಾಪುರ್ ಇದೆ, ಆ ಏರಿಯಾದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗುತ್ತೆ ಸರ್. ಅಂತಾರಾಷ್ಟ್ರೀಯ ಮಟ್ಟ ನಾವು ನೋಡಿಕೊಂಡು ಬೆಳೆ ಬೆಳೆದ್ರೆ ಯಾವುದೇ ಕಾರಣಕ್ಕೂ ರೈತರಿಗೆ ಏರುಪೇರಾಗಲ್ಲ ಬೆಲೆ. ವರ್ಷನೂ 250 ಸಿಗುತ್ತಾ? 250 ಸಿಗುತ್ತೆ. ನಾವು ಲೋಕಲ್ ಟಾರ್ಗೆಟ್ ಮಾಡಿದ್ರೆ ಅವ್ರಿಗೆ 300 ಸಿಗ್ಬೋದು, ಈಗ ಆಯ್ತಲ್ಲ ಲಾಸ್ಟ್ ವರ್ಷ 60 ರೂಪಾಯಿ ಸಿಗ್ಬೋದು. ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಕ್ಕಂಗೆ ನಾವು ಬೆಳೆಯನ್ನು ಬೆಳೆದ್ರೆ ಪ್ರತಿ ವರ್ಷವೂ ಅವ್ರಿಗೆ 250ರಿಂದ 280 ರೇಟ್ ಸಿಕ್ಕೇ ಸಿಗುತ್ತೆ. ಆದರೆ ರೈತರಿಗೆ ಅದು ಕಷ್ಟ ಬೆಳೆಯೋದಕ್ಕೆ. ಅದಕ್ಕೋಸ್ಕರ ನಾವು ತುಂಬ ಮಾಹಿತಿ ಕೊಡ್ತಿದ್ದೀವಿ. ಈ ನಮ್ಮ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವ್ರಿಗೆ ಈ ಮಾಹಿತಿ ಎಲ್ಲನೂ ಸಿಗುತ್ತೆ ಸರ್.
ಸರ್, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ
ಸರ್, ರಾಷ್ಟ್ರೀಯ ದಾಳಿಂಬ ಸಂಶೋಧನಾ ಸಂಸ್ಥೆ ಇದೆಯಲ್ಲ, ನಾವು ಮತ್ತು ಅಫೇಡಾ ಅಂತ ಸಂಸ್ಥೆ ಇದೆ ಗೌರ್ಮೆಂಟ್ ಆಫ್ ಇಂಡಿಯಾದು, ಇವರೆಲ್ಲ ಸೇರಿ ನಾವು ಅಂತಾರಾಷ್ಟ್ರೀಯದ ಯಾವ ರೀತಿ ಏರುಪೇರಾಗುತ್ತೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನಗೆ ತಿಳಿದಂಗೆ ದಾಳಿಂಬೆಗೆ ಅಷ್ಟು ಏರುಪೇರಾಗಲ್ಲ, ರಾಷ್ಟ್ರೀಯ ಮಟ್ಟದಲ್ಲಾಗುತ್ತೆ ಸರ್. ಅಂದರೆ ಪ್ರೊಡಕ್ಷನ್ನು ನಮ್ಮ ಕಡೆ ಒಂದು ಸ್ಟೇಜಲ್ಲಾದರೆ ರಾಜಸ್ಥಾನ, ಗುಜರಾತಲ್ಲೂ ದಾಳಿಂಬೆ ಬೆಳೀತಾರೆ, ಅಲ್ಲಿ ಒಂದು ಸೀಸನಲ್ಲಿ ಆಗುತ್ತೆ. ಆ ಸೀಸನ್ನು ಈ ಸೀಸನ್ನು ಕೋಇನ್ಸೈಡ್ ಆದರೆ ಬೆಲೆ ಡ್ರಾಪ್ ಆಗ್ಬಿಡುತ್ತೆ. ಅದನ್ನೆಲ್ಲ ರೈತರು ಮಾಹಿತಿ ತಿಳ್ಕೊಂಡು ಅವರೊಂದು ಸೀಸನ್ನ ಬೆಳೆದ್ರೆ ನಾವೊಂದು ಸೀಸನ್ನ ಬೆಳೆಯಬೇಕು, ಆವಾಗ ರೇಟು ಚೆನ್ನಾಗಿ ಸಿಗುತ್ತೆ ಸರ್. ಆ ಮಾಹಿತಿ ಎಲ್ಲ ರೈತರಿಗೆ ಗೊತ್ತಾಗಲ್ಲ. ಯಾರ್ಯಾರೋ ಕನ್ಸಲ್ಟೆಂಟ್, ಬೋಗಸ್ ಕನ್ಸಲ್ಟೆಂಟು ತೋಟಕ್ಕೆ ಬರ್ತಾರೆ, ಎಲ್ಲ ಬರ್ಕೊಡ್ತಾರೆ, ಬೋಗಸ್ ಡಾಕ್ಟರ್ಸ್ ಬರ್ತಾರೆ, ಎಲ್ಲ ಬರ್ಕೊಟ್ಟು ರೈತರಿಗೆ ಮೋಸ ಮಾಡೋ ಇದು ಮಾಡ್ತಿದ್ದಾರೆ
ಸರ್, ನಿಮ್ಮ ವರ್ಕ್ಶಾಪ್ಗೆ ಬರುವಂಥ ರೈತರು ಏನಾದರೂ ರಿಜಿಸ್ಟ್ರೇಷನ್ ಈ ಥರದ್ದು ಮಾಡ್ಕೋಬೇಕಾ?
ಸರ್. ಗೌರ್ಮೆಂಟ್ ಕಡೆಯಿಂದ ಮಾಡ್ತಿದ್ದೀವಿ, ಇವ್ರ ಸಹಯೋಗದೊಂದಿಗೆ ಗೌರ್ಮೆಂಟ್ಗೆ ಎಲ್ಲ ಈ ರೈತರಿಗೆ ನಾವು ಉಚಿತವಾಗೇ ಮಾಡ್ತೀವಿ ಸರ್. ಎಷ್ಟು ರೈತರು ಸಾಧ್ಯವಾಗುತ್ತೋ ಅಷ್ಟು ರೈತರು ಬಂದಷ್ಟು ನಮ್ಗೆ ಒಳ್ಳೆಯದು.
ಸರ್, 2 ಮಂತ್ಸ್ ಬ್ಯಾಕ್ ಒಂದು ನಡೀತಲ್ಲ ಇಲ್ಲಿ, ಏನು?
ಅಶ್ವೋದಯದಲ್ಲೇ ನಡೀತು ಅದು. ಕರ್ನಾಟಕ ದಾಳಿಂಬೆ ಬೆಳೆಗಾರರ ಸಂಘದಿಂದ ನಾವೀಗ ಮಾಡ್ತಾ ಇರೋದು ಗೌರ್ಮೆಂಟ್ ಕಡೆಯಿಂದನೇ ಮಾಡ್ತಿದ್ದೀವಿ.
ಅದೇ ಮೊನ್ನೆ ಕಳಿಸಿದ್ರಲ್ಲ.
ಸರ್, ಈಗ ರಾಜ್ಯದಲ್ಲಿ ಅತಿ ಹೆಚ್ಚು ದಾಳಿಂಬೆ ಬೆಳೀತಿರೋ ಪ್ರದೇಶ ಅಂದ್ರೆ ಅದು ಯಾವ ಜಿಲ್ಲೆ ನಿಮ್ಮಲ್ಲಿ?
ಸರ್, ಈಗನೇ ಸರ್
ಹಾಂ, ನಮ್ಮ ರಾಜ್ಯದಲ್ಲಿ.
ಈಗ ಪ್ರಸ್ತುತ.
ಪ್ರಸ್ತುತ ಚಿತ್ರದುರ್ಗ ಸರ್.
ಚಿತ್ರದುರ್ಗ.
ಚಿತ್ರದುರ್ಗ ಅದಾದಮೇಲೆ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಹಣ್ಣು ಕ್ವಾಲಿಟಿ ನ್ಯಾಷನಲ್ ಲೆವೆಲಲ್ಲಿ ಸೂಪರ್ ಆಗಿದೆ. ಸೋಲಾಪುರ ಆದ್ರೇ ಚಿಕ್ಕಬಳ್ಳಾಪುರ ಹಣ್ಣು ಕ್ವಾಲಿಟಿ ಚೆನ್ನಾಗಿರೋದು. ಅದಕ್ಕೆ ರೈತರಿಗೆ ನಾರ್ತ್ ಕರ್ನಾಟಕದಲ್ಲಿ ಬಿಜಾಪುರ ಇದೆ, ಬಿಜಾಪುರ ಆದಮೇಲೆ ಕೊಪ್ಪಳ ಆ ಕಡೆ ಇದೆ.
ಸರ್, ನಾರ್ತ್ ಕರ್ನಾಟಕದಲ್ಲಿ ಹೆಂಗಿದೆ ಸರ್ ಇದು ಬೆಳೆ ದಾಳಿಂಬೆ?
ಸರ್, ಇಲ್ಲಿ ವಸ್ತುಗೆ ಎಲ್ಲ ಬೆಳೆಗಳೆಲ್ಲ.